ಬಂದ್ಬಿಟ್ಟು ಒನ್ ಲ್ಯಾಕ್ ಪೇ ಮಾಡಿದ್ರೆ ಸಾಕು ಸರ್ ನಿಮ್ಗೆ ಬ್ಯಾಂಕ್ ಲೋನು ಫೆಸಿಲಿಟಿ ಇರುತ್ತೆ.
ಓಕೆ
ಇಲ್ಲ ನಮ್ ಸಿಬಿಲ್ ಸ್ಕೋರ್ ಏನಾದ್ರು ಇಲ್ಲ ಅಂತ ಹೇಳಿದ್ರೆ ನಮ್ ಕಡೆಯಿಂದಾನೇ ಪ್ರೈವೇಟ್ ಸೆಕ್ಟರ್ ಕಡೆಯಿಂದ ನಿಮ್ಗೆ zero percent E M I monthly ತರ ಮಾಡಿಸ್ಕೊಡ್ತೀವಿ.
okay okay
ಸರ್, ಹಳ್ಳಿ ಜನಕ್ಕೆ ಈಗ ನೆಲಮಂಗಲ ಅಂತ ಸಿಟಿಲಿ ತುಂಬಾ ಕಷ್ಟ, ತಗೊಳೋದು ತುಂಬಾ ಕಷ್ಟ ಸರ್. ಈಗ
ಮಿಡ್ಲ್ ಕ್ಲಾಸ್ ಆಗಿರ್ಲಿ, ಬೇಕಾದ್ರೆ ಲೋ ಕ್ಲಾಸ್ ಆಗಿರ್ಲಿ, ಹಳ್ಳಿ ಜನಕ್ಕೆ ಆಗಿರ್ಲಿ, ಯಾರಿಗೆ ಆಗ್ಲಿ ನಾವು ಕೊಡ್ತೀವಿ.
ಒಂದು ಸ್ಪಾಟ್ ಬುಕಿಂಗ್ ಮಾಡ್ಕೊಂಡ್ರೆ ಒಂದು electric bike free sir.
Nelamangala junction ಇದೆಯಲ್ಲ, ಅಲ್ಲಿಂದ ಇಲ್ಲಿಗೆ ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ.
ಓಕೆ
ಹಾಸನ ಹೈವೇ ರೋಡ್ ಇಂದ ಒನ್ ಕಿಲೋಮೀಟರ್ ಆಗುತ್ತೆ ಸರ್. ಬೇಸಿಕ್ ಕಮ್ಯುನಿಟೀಸ್ ಇದು ಮಾಡ್ತಾ ಇದೀವಿ ಸರ್. ರೋಡ್ಸ್ ಆಗಿರ್ಬೋದು, ಪಾರ್ಕ್ಸ್, ಅಂಡರ್ ಗ್ರೌಂಡ್ ಡ್ರೈನೇಜ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಆಗಿಲ್ಲ. ಆಫ್ ಸೈಟ್ ಅಂದ್ರೆ ಆಫ್ ಸೈಟ್ ಮಾಡಿಸ್ಕೊಡ್ತೀವಿ ಸರ್. ಅಂದ್ರೆ ನಿಮ್ಗೆ six hundred square feet. Main road ಬಂದ್ಬಿಟ್ಟು ಸಿಕ್ಸ್ಟಿ ಫೀಟ್ ರೋಡ್ ಇದೆ. ಇಂಟೀರಿಯರ್ ಬಿಟ್ವೀನ್ ರೋಡ್ಸ್ ಎಲ್ಲ ಬಂದ್ಬಿಟ್ಟು thirty feet road, sub road ಗಳೆಲ್ಲ ನಿಮ್ಗೆ ಫಾರ್ಟಿ ಫೀಟ್ ರೋಡ್ ತರ ಮಾಡ್ಕೊಡ್ತಾ ಇದೀವಿ.
okay ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಬೆಂಗಳೂರಿಗೆ ಬಂದಿನಿ, ಬೆಂಗಳೂರು ನೆಲಮಂಗಲದಲ್ಲಿ ಇದ್ದೀನಿ. ಸೊ ಬ್ರಿಕ್ ಲ್ಯಾಂಡ್ ಏನಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಹತ್ರ ಬಂದಿದ್ದೀನಿ. ಸೊ ಅವ್ರು ಏನಂತಂದ್ರೆ ಆ ಸೈಟ್ಗಳನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಒಂದು ಹಳ್ಳಿ ಜನರಿಗೆ ಒಂದು ಕನಸಿರುತ್ತೆ. ಸೊ ನಾನು ಒಂದು ಸಿಟಿಯಲ್ಲಿ ಅಂದ್ರೆ ಬೆಂಗಳೂರು ಅಂತ ಸಿಟಿಯಲ್ಲಿ ಏನಂತಂದ್ರೆ ಆ ಸೈಟ್ ತಗೋಬೇಕಂತ ಕನಸಿರುತ್ತೆ. ಬಟ್ ಅವ್ರ ಹತ್ರ ಎಲ್ಲ ಅಷ್ಟು ದುಡ್ಡಿರಲ್ಲ. ಸೊ ಹಂಗಾಗಿ ಏನಂತಂದ್ರೆ ಕಡಿಮೆ ಬೆಲೆಯಲ್ಲಿ ಸೊ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಏನಂತಂದ್ರೆ ಸೈಟ್ಗಳು ಕೊಡ್ತಾ ಇದ್ದಾರೆ. ಎ ಟು ಜೆಡ್ ಏನಂತಂದ್ರೆ ಫೆಸಿಲಿಟಿ ಇದೆ. ಬನ್ನಿ, ನಮ್ ಜೊತೆ ರಘು ಸರ್ ಇದ್ದಾರೆ. ಯಾವ ತರ ಕೊಡ್ತಾ ಇದ್ದಾರೆ, ಏನ್ ಡೌನ್ ಪೇಮೆಂಟ್ ಇದೆ, ಯಾವ ತರ ಮಾಡ್ಬೇಕು, ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಅಬ್ದುಲ್ ಸರ್, ಚೆನ್ನಾಗಿದೆ ಸರ್, ನೀವು?
ಸರ್ ನಾ ಚೆನ್ನಾಗಿದ್ದೀನಿ. ಆ ನಿಮ್ಮ ಒಂದು ಡೆವಲಪ್ಮೆಂಟ್ ಸೈಟ್ ಬಗ್ಗೆ ಬಂದು ಬಹಳ ಖುಷಿ ಅನ್ಸಿದ್ ನನಗೆ. ನಿಮ್ಮ ಪರಿಚಯ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ರಘು ಅಂತ ಹೇಳ್ಬಿಟ್ಟು Brick Land Infrastructure Private Limited ನಾವು ಒಂದು ತುಂಬ ಸೈಟ್ ಮಾಡಿದ್ದೀವಿ ಸರ್.
Okay
ಇಲ್ಲಿ ತುಂಬ ಸೈಟ್ ಮಾಡಿದ್ದೀವಿ, ಡೆವಲಪ್ ಮಾಡ್ತಾ ಡೆವಲಪ್ಮೆಂಟ್ ಎಲ್ಲ ಮಾಡ್ತೀವಿ ಸರ್, ಡೆವಲಪ್ಮೆಂಟ್ ಮಾಡ್ತಾ ಇದೀವಿ
ಓಕೆ ಡೆವಲಪ್ಮೆಂಟ್ ಎಲ್ಲ ಮಾಡ್ತಾ ಇದ್ದೀರಾ ಸೈಟ್ ಅಲ್ಲಿ? ಓಕೆ ಸರ್, ಈಗ ಇನ್ಫಾರ್ಮೇಶನ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ಬ್ರದರ್ ಅವರು?
ಸರ್. ಇಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಮಹೇಶ್ ಅಂತಿದ್ದಾರೆ, ಇವರು ಎಲ್ಲ ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತಾರೆ ಸರ್.
ಓಕೆ, ಹಾಯ್ ಬ್ರದರ್, ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್.
ನಿಮ್ಮ ಒಂದು ಬ್ರಿಕ್ ಲ್ಯಾಂಡ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಪರ್ಟೀಸ್ ಬಂದು ಖುಷಿ ಅನ್ಸಿತ್ತು ಸರ್.
ಓಕೆ,
ನಮ್ಮ ಜನರಿಗೆ ಒಂದು ಕನಸಿರುತ್ತೆ, ನೀವು ಹೇಳಿದೆ ಈಗಾಗಲೇ, ಅವ್ರು ಏನಾದ್ರೂ ಒಂದು ಪ್ಲಾಟ್ ತಗೋಬೇಕು ಬೆಂಗಳೂರನ್ನ ಸಿಟಿಯಲ್ಲಿ, ಅದನ್ನೇ ಒಂದು ದೊಡ್ಡ ಕನಸು ಅವ್ರ ಜೀವನದ್ದು ಅಲ್ವಾ?
ಹೌದು ಹೌದು ಸರ್, ಹೌದು ಸರ್.
ಸೊ ಆ ವಿಚಾರವಾಗಿ ಯಾವ ತರ ಏನಂತ ಹೇಳ್ತಾರೆ ಸರ್?
ಸರ್ ಇದು ಪರ್ಟಿಕ್ಯುಲರ್ ಆಗಿ ಇಂದೇ ಪರ್ಸನ್ಗೆ ಅಂತ ನಾವು ಕೊಡ್ತೀವಿ ಅಂತ ಹೇಳಿಲ್ಲ.
ಓಕೆ
ಇವಾಗ ಮಿಡ್ಲ್ ಕ್ಲಾಸ್ ಆಗಿರ್ಲಿ, ಬೇಕಾದ್ರೆ ಲೋ ಕ್ಲಾಸ್ ಆಗಿರ್ಲಿ, ಹಳ್ಳಿ ಜನಕ್ಕೆ ಆಗಿರ್ಲಿ, ಯಾರಿಗೆ ಆಗ್ಲಿ ನಾವು ಕೊಡ್ತೀವಿ.
ಹ್ಮ್ ಓಕೆ
ವಿತ್ ನಿಮ್ಗೆ ಲೋನ್ಸ್ ಆಗಿರ್ಬೋದು, ಬೇಕಾದ್ರೆ zero percent E M I ಆಗಿರ್ಬೋದು, ಎಲ್ಲಾ ತರ ನಿಮ್ಗೆ ಅವೈಲಬಿಲಿಟಿ ಮಾಡ್ಕೊಡ್ತೀವಿ.
ಹ್ಮ್
ಜಸ್ಟ್ ನಿಮ್ಗೆ ನೆಲಮಂಗ್ಲ ಇಂದ ಇಲ್ಲಿಗೆ ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ ಸರ್. ನೆಲಮಂಗ್ಲ ಜಂಕ್ಷನ್ ಇದೆಯಲ್ಲ, ಅಲ್ಲಿಂದ ಇಲ್ಲಿಗೆ ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ.
ಓಕೆ ಓಕೆ
ಮತ್ತೆ ಹಾಸನ್ ಹೈವೇ ರೋಡ್ ಇಂದ ನಿಮ್ಗೆ ಒನ್ ಕಿಲೋಮೀಟರ್ ಆಗುತ್ತೆ ಸರ್, ಅಷ್ಟೇ ಸರ್.
ಅಷ್ಟೇ. ಓಕೆ ಓಕೆ ಸರ್, ಈಗ ಮತ್ತೆ ಏನೇನಿದೆ ಫೆಸಿಲಿಟಿ ನಿಮ್ಮ ಒಂದು ಇದರಲ್ಲಿ ಸರ್?
ಮತ್ ಸರ್ ನಮ್ಮ ಲೇಔಟ್ ಅಲ್ಲಿ ಅಂದ್ರೆ ಬೇಸಿಕ್ ಕಮ್ಯುನಿಟೀಸ್ ಇದು ಮಾಡ್ತಾ ಇದೀವಿ ಸರ್.
ಓಕೆ
ಬೇಸಿಕ್ ಕಮ್ಯುನಿಟೀಸ್ ಅಂದ್ರೆ ರೋಡ್ಸ್ ಆಗಿರ್ಬೋದು, ಪಾರ್ಕ್ಸ್, ಅಂಡರ್ ಗ್ರೌಂಡ್ ಎಲ್ಲ ನಿಮ್ಗೆ ಡ್ರೈನೇಜ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಆಗಿಲ್ಲ ನೋಡಿ, ಇದೆಲ್ಲ ಆಗಿದೆಯಲ್ಲ, ಎಲ್ಲ ಹಾಕಿದೆ.
ಓಕೆ ಎಲ್ಲ ಆಗ್ತಾ ಇದೆ. ಓಕೆ
ಮತ್ತೆ ನಿಮ್ಗೆ ಮೈನ್ ರೋಡ್ ಬಂದ್ಬಿಟ್ಟು ಸಿಕ್ಸ್ಟಿ ಫೀಟ್ ರೋಡ್ ಇದೆ.
ಓಕೆ
ಇಂಟೀರಿಯರ್ ಬಿಟ್ವೀನ್ ರೋಡ್ಸ್ ಎಲ್ಲ ಬಂದ್ಬಿಟ್ಟು thirty feet road, sub road ಗಳೆಲ್ಲ ನಿಮ್ಗೆ ಫಾರ್ಟಿ ಫೀಟ್ ರೋಡ್ ತರ ಮಾಡ್ಕೊಡ್ತಾ ಇದೀವಿ ಸರ್, ಮಾಡ್ಕೊಡ್ತಾ ಇದೀವಿ
okay ಅಷ್ಟೆಲ್ಲ ಮಾಡಿ ಕೊಡ್ತಾರೆ. ಓಕೆ ಓಕೆ ಮಕ್ಕಳಿಗೆಲ್ಲ ಈಗ ಏನಾದ್ರು
ಹೌದು ಸರ್, ನಮ್ದು entire ಐದು ಎಕರೆ ಇದು ಇರೋದು.
Play ground
ಇದರಲ್ಲಿ ನೈಂಟಿ ಸೈಟ್ಸ್ ಮಾಡ್ಕೊಟ್ಟಿದೀವಿ.
okay
Already twenty sites sold out ಆಗಿದೆ ಸರ್, ನಿಮ್ಗೆ ಆಗೋಗಿದೆ ಸರ್.
ಆಲ್ರೆಡಿ ಆಗಿಬಿಟ್ಟಿದೆ. ಓಕೆ ಓಕೆ ಇನ್ನೊಂದ್ ಏನಂತಂದ್ರೆ ನಮ್ಗಿರೋರೆಲ್ಲ ಆ, ಹಳ್ಳಿ ಜನರಾಗಿರ್ಬೋದು, ರೈತ ಬಾಂಧವರು ಇದ್ದಾರೆ, ಅವ್ರಿಗೆ ಜಾಸ್ತಿ ಅಮೌಂಟ್ ಕೊಟ್ಟು ತಗೊಳಕ್ ಆಗಲ್ಲ.
ಹೌದು ಸರ್.
ಸೊ ಕಡಿಮೆ ಬೆಲೆಯಲ್ಲಿ ಸೈಟ್ ಇದೆ ಅಂತ ಹೇಳಿದ್ರಿ. ಆಮೇಲೆ ಡೌನ್ ಪೇಮೆಂಟ್ ಯಾವ ತರ ಸರ್, ಏನೇನ್ ಆಫರ್ ಇದೆ?
ಸರ್, ಇದು ಬುಕ್ಕಿಂಗ್ ಬಂದ್ಬಿಟ್ಟು ಒನ್ ಲ್ಯಾಕ್ ಪೇ ಮಾಡಿದ್ರೆ ಸಾಕು ಸರ್ ನಿಮಗೆ.
ಓಕೆ
ಮಿಕ್ಕಿ ನೀವೇನಾದ್ರು ಅಗ್ರಿಮೆಂಟ್ ಮಾಡಿಸ್ಕೊಂತೀನಿ ಅಂದ್ರೆ ತರ್ಟಿ ಪರ್ಸೆಂಟ್ ಪೇ ಮಾಡಬೇಕಾಗುತ್ತೆ ಸರ್.
ಓಕೆ
ಇಲ್ಲ ಅಂದ್ರೆ ನಿಮಗೆ ಬ್ಯಾಂಕ್ ಲೋನ್ಗೆ ಹೋಗ್ತೀನಿ ಅಂದ್ರೆ ಬ್ಯಾಂಕ್ ಲೋನು ಫೆಸಿಲಿಟಿ ಇರುತ್ತೆ.
ಓಕೆ
ಇಲ್ಲ ನಮ್ಮ ಸಿಬಿಲ್ ಸ್ಕೋರ್ ಏನಾದ್ರು ಇಲ್ಲ ಅಂತ ಹೇಳಿದ್ರೆ ನಮ್ಮ ಕಡೆಯಿಂದಾನೇ ಪ್ರೈವೇಟ್ ಸೆಕ್ಟರ್ ಕಡೆಯಿಂದ ನಿಮ್ಗೆ zero percent E M I monthly ತರ ಮಾಡಿಸ್ಕೊಡ್ತೀವಿ.
okay okay zero percent E M I ಅಂದ್ರೆ ಯಾವ್ಯಾವ ತರ ಇಂಟ್ರೆಸ್ಟ್ ಇಲ್ಲ, ನೀವು ಮಾಡಿಕೊಟ್ರು ಯಾವ ತರ ಇಂಟ್ರೆಸ್ಟ್ ಇರಲ್ಲ, ಆ ತರ ಎಲ್ಲ ಫೆಸಿಲಿಟಿ ಇದೆ ಸರ್.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು
ಈಗ ವಿಸಿಟರ್ಸ್ ಎಲ್ಲ ಬರ್ತಾ ಇದ್ದಾರೆ, ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಬುಕಿಂಗ್ ಎಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ಟ್ವೆಂಟಿ ಸೈಟ್ ಎಲ್ಲ ಯಾವ್ಯಾವ ಡಿಸ್ಟಿಕ್ ಇಂದ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ ಯಾವ ತರ?
ಹೌದು ಸರ್. ಎಲ್ಲ ಸೈಡಿಂದಾನೇ ಬರ್ತಾ ಇದ್ದಾರೆ ಸರ್. ಇವಾಗ ಎಕ್ಸಾಂಪಲ್ ಬ್ಯಾಂಗ್ಳೂರಲ್ಲಿ ಒಂದು ಕನ್ಸ್ ಇದ್ದೇ ಇರುತ್ತೆ, ಎಲ್ಲ ಜನರಿಗೂ ಬಂದ್ಬಿಟ್ಟು ಕನ್ಸ್ ಇದ್ದೇ ಇರುತ್ತೆ ಒಂದ್ ಮನೆ ಮಾಡ್ಬೇಕು ಅಂತ.
ಹಾ ಹ್ಮ್
ಅಂತ ಪರ್ಟಿಕ್ಯುಲರ್ ಆಗಿ ಅಂತ ಪರ್ಸನ್ಸ್ ಗಳಿಗೆ ನಾವು ಇದ್ ಮಾಡ್ಕೊಡ್ತಾ ಇರೋದು.
ಓಕೆ
ನಿಮ್ಗೆ ಈ ಸಿಟಿ ಸರೌಂಡಿಂಗ್ಸ್ ಅಲ್ಲಿ ಎಲ್ಲೇ ನೋಡಿರ್ಬೋದು, ನಿಮ್ಗೆ ಎಲ್ಲೂ ಆ ತರ ಮಾಡ್ಕೊಡ್ತಾ ಇಲ್ಲ.
ಹ್ಮ್ ಓಕೆ
ಬೇಕಾದ್ರೆ ಇದೆಲ್ಲ ನಿಮ್ಗೆ with zero percent E M I ಆಗಿರ್ಬೋದು, ಎಲ್ಲ ನೀವು ಪ್ರತಿಯೊಂದು ಮಾಡ್ಕೊಡ್ತೀವಿ ಸರ್ ನಾವು ಆ ಥರದ್ದು.
ಓಕೆ ಎಲ್ಲಾನು ಫೆಸಿಲಿಟಿ ಏನಿದೆ ಸರ್? ಈಗ ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ಮೇಲೆ ಬುಕಿಂಗ್ ಮಾಡ್ಕೊಂತಾರೆ, ಅವ್ರಿಗೆ ಏನಾದ್ರು ಆಫರ್ ಇಟ್ಟಿದ್ದೀರಾ?
ಓಕೆ ಸರ್, ಆಫರ್ ಅಂದ್ರೆ ನಿಮ್ಗೆ ಎಲೆಕ್ಟ್ರಿಕಲ್ ಬೈಕ್ ಇಟ್ಟಿದೀವಿ ಸರ್ ಬಂದ್ಬಿಟ್ಟು.
ಹ್ಮ್ ಹ್ಮ್
ಇವಾಗ ಎಲೆಕ್ಟ್ರಿಕಲ್ ಬೈಕ್ ಬಂದ್ಬಿಟ್ಟು ಆಫರ್ ಸ್ಟಾರ್ಟಿಂಗ್ ನೋಡಿ ಬಂದು ನಿಮ್ ಚಾನಲ್ ಕಡೆಯಿಂದ ಬಂದಿದ ತಕ್ಷಣ ಅವ್ರಿಗೆ ನಿಮ್ಗೆ ಎಲೆಕ್ಟ್ರಿಕಲ್ ಬೈಕ್ ಕೊಡ್ತೀವಿ ಸರ್.
ಓಕೆ ಆ ಆಫರ್ ಎಲ್ಲ ಇದು ಮಾಡ್ಕೊಟ್ಟಿದ್ದಾರೆ.
ಹೌದು ಸರ್.
ಓಕೆ ಓಕೆ ಸ್ನೇಹಿತರೆ, ಇಷ್ಟೆಲ್ಲ ಇಟ್ಟಿದ್ದಾರೆ ಅವರು. ಸೊ ತುಂಬಾ ಖುಷಿ ಅನ್ಸಿತ್ತು ನಮ್ಗೆ. ಸೊ ಆಲ್ಮೋಸ್ಟ್ ಏನಂತಂದ್ರೆ ಸೈಟ್ ಸರ್ ತರ್ಟಿ ಫೋರ್ಟಿ ಸೈಟಾ?
ಇಲ್ಲ ಸರ್, ನಿಮ್ಗೆ ಆಲ್ಮೋಸ್ಟ್ ಅಲ್ಲೆಲ್ಲ ತರ್ಟಿ ಫಾರ್ಟಿ ಸೈಟೇ ಬರುತ್ತೆ.
ಓಕೆ
ಈ ಕಾರ್ನರ್ ಸೈಟ್ಸ್ಗಳು ಮಾತ್ರ ಆ ಡೈಮೆನ್ಷನ್ ಬರುತ್ತೆ ಸರ್.
ಓಕೆ
ಎಂಟೈರ್ ಬೇಕಾದ್ರೆ ನಿಮ್ಗೆ ಟ್ವೆಂಟಿ ಬೈ ತರ್ಟಿ ಅಂದ್ರೂ ಬೇಕಾದ್ರೆ ಮಾಡಿಸ್ಕೊಡ್ತೀವಿ ಸರ್, ಆ ಥರದ್ದೇನಿಲ್ಲ ನಿಮ್ಗೆ ಮಾಡಿಸ್ಕೊಡ್ತೀವಿ
ಓಕೆ ಆ ತರ ಬೇಕಾದ್ರೆ ಸರ್ ಆಫ್ ಸೈಟ್ ಅಂತ ಕೇಳ್ತಿರ್ತಾರೆ, ಏನಾದ್ರು ಆ ತರ ಏನಾದ್ರು ಇದೆಯಾ?
ಸರ್. ಆಫ್ ಸೈಟು ಅಂದ್ರೆ ಆಫ್ ಸೈಟ್ ಮಾಡಿಸ್ಕೊಡ್ತೀವಿ ಸರ್. ಅಂದ್ರೆ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟು.
ಹಾ
ಇವಾಗ ಎಕ್ಸಾಂಪಲ್ ಬಿಲೋ ಕಸ್ಟಮರ್ಗಳು ಇರ್ತಾರಲ್ಲ, ಅಂತವ್ರು ನಮ್ಗೆ ಆಫ್ ಸೈಟೇ ಬೇಕು, ದೊಡ್ಡದಾಗಿ ಬೇಡ, ನಮ್ಗೆ ಚಿಕ್ಕದಾಗಿ ಒಂದು ಸಿಕ್ಸ್ ಲ್ಯಾಕ್ ಫೈವ್ ಲ್ಯಾಕ್ಸ್ ಒಳಗಡೆನೆ ಸಾಕು ಅಂದ್ರೆ ಅಂತವ್ರಿಗೂ ಪರ್ಟಿಕ್ಯುಲರ್ ಆಗಿ ಮಾಡಿಸ್ಕೊಡ್ತೀವಿ ಸರ್.
ಮಾಡಿಸ್ಕೊಡ್ತಾರೆ.
ಹೌದು,
ಅವ್ರದ್ದು ಏನು ಡ್ರೀಮ್ ಇದೆ ಎಲ್ಲಾನು ಈಡೇರಿಸ್ಕೊಡ್ತಾರೆ, ಯಾವ್ದು ಬಿಟ್ಕೊಡಲ್ಲ ಅವ್ರಿಗೆ.
ಮಾಡಿಸ್ಕೊಡ್ತೀವಿ. ಹೌದು ಹೌದು ಸರ್.
ಓಕೆ ಸ್ನೇಹಿತರೆ, ನಿಮ್ಗೆ ಆಫ್ ಸೈಟ್ ಬೇಕಾದ್ರೆ ಕೊಡ್ತಾರೆ, ಫುಲ್ ಸೈಟ್ ಬೇಕಾದ್ರೆ ಕೊಡ್ತಾರೆ. ಯಾಕಂದ್ರೆ ನಮ್ಮ ಹತ್ರ ದುಡ್ಡು ಇಲ್ಲ ಅಂತಂದ್ರೆ ಒಂದ್ ಲಕ್ಷ ಪೇ ಮಾಡಿದ್ರೆ ಸಾಕು ನಿಮ್ಗೆ, ಮಿಕ್ಕಿದ್ದೆಲ್ಲ ಬ್ಯಾಂಕ್ ಲೋನ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಅವ್ರದೇ ಆದ ಓನ್ ಫೈನಾನ್ಸ್ ಅಲ್ಲಿ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ಏನಂತಂದ್ರೆ ಮಾಡಿ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಅನುಕೂಲ ಅಂತ ಅನ್ಕೊಂತೀನಿ. ಎಲ್ಲಾನು ಫೆಸಿಲಿಟಿ ಇದೆ ಅವ್ರ ಹತ್ರ. ಸರ್ ಯಾರೇ ಬೇಕಾದ್ರೂ ಫಟಾಫಟ್ ಆಗಿ ಆರಾಮಾಗಿ ಬುಕಿಂಗ್ ಮಾಡ್ಕೋಬೋದಾ ಸರ್?
ಹೌದು ಸರ್, ಯಾರೇ ಬೇಕಾದ್ರೂ ಫಟಾಫಟ್ ಅಂತ ಬುಕ್ ಮಾಡಿ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಎಲೆಕ್ಟ್ರಿಕಲ್ ಬೈಕ್ ಇದು ಮಾಡ್ತೀವಿ ಸರ್.
ಓಕೆ ಎಲೆಕ್ಟ್ರಿಕಲ್ ಬೈಕ್ ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದಾರೆ,
ಹಾ, ಬಂದು ಬುಕಿಂಗ್ ಸ್ಪಾಟ್ ಬುಕಿಂಗ್ ಮಾಡ್ಕೊಂಡಿರೋರಿಗೆ ಎಲೆಕ್ಟ್ರಿಕಲ್ ಬೈಕ್ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹಾ ಪ್ರೊವೈಡ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಹೌದು
ಸರ್ ಈಗ ನಿಮ್ ಟೆಲಿಕಾಲಿಂಗ್ ಟೀಮ್ ಇದೆಯಲ್ಲ, ಏನೇ ಇದ್ರು ಇನ್ನು ಇನ್ಫಾರ್ಮೇಶನ್ ಎಲ್ಲ ತಿಳಿಸ್ಕೊಡ್ತಾರಲ್ಲ ಅವ್ರಿಗೆ.
ಹೌದು ಸರ್, ಏನೇ ಇದ್ರು ನಿಮಗೆ ಜಸ್ಟ್ ಒಂದು ಡಯಲ್ ನಂಬರ್ ಕೊಡ್ತೀವಿ.
ಓಕೆ
ಆ ಡಯಲ್ ನಂಬರ್ ಕಾಲ್ ಮಾಡಿ ತಕ್ಷಣ ಮೋರ್ ಇನ್ಫಾರ್ಮೇಶನ್ ಬೇಕಂದ್ರೆ ಆ ನಂಬರ್ ಕಾಲ್ ಮಾಡಿ.
ಓಕೆ ಓಕೆ ಸ್ನೇಹಿತರೆ, ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಬ್ರದರ್ ಅವರು. ಸರ್ ಏನೇ ಡೀಟೇಲ್ಸ್ ಇತ್ತು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಸರ್ ವಿಡಿಯೋ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ ಸರ್.